ಏನಿದು ತಿಂತಾ ಇರೋದು?
ದ್ರಾಕ್ಷಿ.
ಇಷ್ಟನಾ ನಿಂಗೆ? ಇದನ್ನು ತಿಂದರೆ ಏನೇನು ಯೂಸ್ ಆಗುತ್ತೆ ಅಂತ ಗೊತ್ತಾ ನಿಂಗೆ? ಚೆನ್ನಾಗಿ ತಿನ್ಬೇಕಂತ ಇದನ್ನು.
ದ್ರಾ ದ್ರಾಕ್ಷಿ ದ್ರಾಕ್ಷಿ ತಿಂದರೆ ಇಮ್ಯುನಿಟಿ ಪವರ್ ಎಲ್ಲ ಇಂಪ್ರೂವ್ ಆಗುತ್ತೆ.
ಏನು ಪವರು?
ಇಮ್ಯುನಿಟಿ ಪ್ರಮಾರ್.
ಹಾಂ.
ಇಮ್ಯುನಿಟಿ ಪ್ರಮಾರ್.
ಹಾಂ.
ಇಮ್ಯುನಿಟಿ ಪ್ರಮಾರ್.
ಹಾಂ ಹಾಂ. ಹ್ಞೂ, ಇನ್ನೇನು ಇಂಪ್ರೂವ್ ಆಗುತ್ತೆ ತಿನ್ನೋದ್ರಿಂದ?
ದ್ರಾಕ್ಷಿ ತಿಂದು ನಾನು ಇಂಪ್ರೂವ್ ಆಗಲ್ಲ, ನಾನು ಇಂಪ್ರೂವ್ ಆಗಲ್ಲ.
ತಲೆ ಇಂಪ್ರೂವ್ ಆಗುತ್ತಾ? ಏನು ತಲೆಯಿಂದ ದಡ್ಡ ಬೆಳೆಯುತ್ತಾ? ಆಮೇಲೆ?
ಅಲ್ಲಿ ತನಕ ಬೆಳೆಯುತ್ತೆ.
ಅಯ್ಯಯ್ಯಪ್ಪ, ಹಂಗೆ ದೊಡ್ಡ ತಲೆ ಆದರೆ ಏನು ಮಾಡೋದು ಆಮೇಲೆ?
ಇಲ್ಲಿಂದ ಇಲ್ಲಿಗೆ ಹೋಗ್ಬಿಟ್ಟೆ.
ಹ್ಞೂ.
ಹಂಗ್ಬಿಟ್ರೆ
ಹಂಗೆ ನೀನು ದಿನ ತಿಂತೀಯ ದ್ರಾಕ್ಷಿ, ಅದಕ್ಕೆ ತಲೆ ಅದು ಇಂಪ್ರೂವ್ ಆಗ್ತಾ ಇದೆ ನಿನಗೆ. ಇನ್ನೇನು ಇಂಪ್ರೂವ್ ಆಗುತ್ತೆ?
ಜಾಸ್ತಿ ಫ್ರೂಟ್ಸ್ ತಿಂತೀನಿ ನಾನು.
ಹ್ಞೂ.
ನಾನು ವೆಜಿಟೇರಿಯನ್ಸ್ ಅಲ್ಲ, ನಾನು ಮತ್ತು ವೆಜಿಟೇರಿಯನ್ಸ್.
ಇದು ಯಾವ ಥರ ಇದು? ನೀನು ಹೊರಗಡೆ ಕುರ್ಕುರೆ, ಲೇಸು ಅವೆಲ್ಲ ತಿಂತೀಯ, ಇಷ್ಟನಾ ನಿನಗೆ?
ಏನು ತಿನ್ನಲ್ಲ ನಾನು ಬರೀ.
ಹ್ಞೂ.
ಬೇಕಾದರೆ ಒಂದು ಚಾಕ್ಲೇಟ್ ತಿಂತೀನಿ, ಬೇಕಾದರೆ ಒಂದು ಐಸ್ ಕ್ರೀಮ್ ತಿಂತೀನಿ ಅಷ್ಟೇ. ಚಾಕ್ಲೇಟ್ ಅವೇನು ತಿನ್ನಲ್ಲ.
ಇಷ್ಟ ಆಗಲ್ವಾ ಕುರ್ಕುರೆ, ಲೇಸೆಲ್ಲ?
ಯಪ್ಪ, ನೀವು ನೋಡಿ ನೀವು ನೋಡಿಲ್ಲ ಫ್ರೆಂಡ್ಸ್, ಲೇಸಿಗೆ ಅಕ್ಕಿ ಹುಳ ಬಿಟ್ಟಿರ್ತಾರೆ.
ಯಾವ ಹುಳ?
ಅಕ್ಕಿ ಹುಳ ಬಿಟ್ಬಿಟ್ಟು ಆಮೇಲೆ ಕೊಡ್ತಾರೆ.
ಹ್ಞೂ.
ಆಮೇಲೆ ತಿಂದರೆ ಯಪ್ಪ ಉಗ್ದು ಬಿಡ್ಬೇಕು, ಹಂಗಿರ್ತದೆ ಅದು.
ಯಪ್ಪ, ಕುರ್ಕುರೆ?
ಕುರ್ಕುರೆ ಅಂತ ಏನು ಮಾಡ್ತಾರೆ ಗೊತ್ತಾ ನಿಮಗೆ? ಗೊತ್ತಿಲ್ಲ. ಕುರ್ಕುರೆ ಮಾಡುವಾಗ ಕುರ್ಕುರೆ ಆದಮೇಲೆ ಪ್ಯಾಕೆಟ್ ಓಪನ್ ಮಾಡಿ ವಾಂತಿ ಮಾಡಿಬಿಟ್ಟು ಅದಕ್ಕೆ ಕೊಡ್ತಾರೆ ನಮಗೆ.
ಥೂ.
ಹ್ಞೂ ಹ್ಞೂ
ಯಪ್ಪ, ನಿಂಗೆ ಇಷ್ಟ ಆಗಲ್ವಾ ಅದಕ್ಕೆ?
ಹ್ಞೂ ಹ್ಞೂ
ಈ ಪಪ್ಸ್ ಎಲ್ಲ ಇಷ್ಟಪಡ್ತೀಯ ಹೋಗ್ಲಿ?
ಯಾವ ಪಪ್ಪು ಇಲ್ಲ, ಪಾಕ್ಸು ಇಲ್ಲ.
ಹ್ಞೂ, ಮತ್ತೇನು ಇಷ್ಟ ನಿಂಗೆ?
ಫ್ರೂಟ್ಸ್ಗಳು ಎಲ್ಲ ಇಷ್ಟ.
ಹ್ಞೂ.
ಬೈ ಬೇಕ್ರಿ ಐಟಮ್ ಏನೂ ಇಷ್ಟ.
ಹ್ಞೂ.
ಆಮೇಲೆ ಲೋಟ ಒಂದು ತಿಂತೀನಿ, ಟಿ ವಿ ತಿಂತೀನಿ, ಮೀನು ತಿಂತೀನಿ. ತಲೆ ಇಂಪ್ರೂವ್ ಆಗಬೇಕು ಅಂತ ಮೀನು ತಿಂತೀನಿ. ಸತ್ತ ಮೀನು ನಮ್ಮ ಮನೇಲಿ ನಾನು ಸತ್ತೋಗಿರೋ ಮೀನು ಬಯಸ್ಕೊಂಡು ನಮ್ಮ ಫಿಶ್ ಅಂಗಡಿಯಲ್ಲಿ ತಗೊಂಬಂದು ನಮ್ಮಪ್ಪ ಕೊಡ್ತದೆ, ತಿಂತೀನಿ.
ಹ್ಞೂ.
ಆಮೇಲೆ ತಲೆಕಾಯಿ ಬಜ್ಜಿ ತಿಂತೀನಿ. ಆಮೇಲೆ ತಲೆಕಾಳು ಸೂಪ್ ತಿಂತೀನಿ. ತಲೆಕಾಳು ಸೂಪ್ ಎಲ್ಲ ತಿಂದರೆ ಕಫ ಎಲ್ಲ ಕಿತ್ಕೊಂಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಆಮೇಲೆ?
ಬ್ಲಡ್ ಎಲ್ಲ ಇಂಪ್ರೂವ್ ಆಗುತ್ತೆ.
ಹ್ಞೂ ಹ್ಞೂ
ಇಂಪ್ರೂವ್ ಆಗಿ ಒಂದು ಬರೆಯೋ ರೀತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬರಿಬೇಕು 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 ಅನಿಸುತ್ತೆ.
ಓದಬೇಕು ಬರಿಬೇಕು ಅನ್ಸುತ್ತೆ ಅದು ತಿಂದರೆ.
ಹ್ಞೂ
ಹೊರಗಡೆ ತಿಂದರೆ?
ನಾನು ಬರಿಬಾರ್ದು, ಆಟಾಡಬೇಕು ಆಟಾಡಬೇಕು, ನಾನು ಬರಿಬಾರ್ದು, ಆಟಾಡಬೇಕು ಆಟಾಡಬೇಕು ಅನ್ಸುತ್ತೆ.
ಹೌದಾ?
ಹ್ಞೂ
ಹ್ಞೂ. ಅದಕ್ಕೆ ನೀನು ಯಾವುದನ್ನು ಇಷ್ಟಪಡ್ತೀಯಾ?
ನೋಡಿ ಫ್ರೆಂಡ್ಸ್, ನಾನೀಗ ಒಂದು ನಿಮಗೆ ಎದುರಿಸ್ತೀನಿ.
ಯಪ್ಪ. ಹ್ಞೂ, ಆಮೇಲೆ ಇವಾಗ ಇವಾಗ ಆಯಿತು ದ್ರಾಕ್ಷಿ ಬಗ್ಗೆ ಹೇಳಂಗೆ ಮೇಯ್ನು. ಅದು ತಿಂದರೆ ಏನಾಗುತ್ತೆ?
ಇಮ್ಯುನಿಟಿ ಪ್ರಮಾರು ಇಂಪ್ರೂವ್ ಆಗುತ್ತೆ.
ಹ್ಞೂ
ನೀನು ತಿಂದರೆ ಬಾಯಲ್ಲಿ ಕರ್ಗೋಗುತ್ತೆ.
ಹ್ಞೂ ಹ್ಞೂ
ಅದೇ ಅದಾಗ ಸುಮ್ಮನೆ ಇಕ್ಬೇಕು, ಅದಾಗ ಅದೇ ಕರ್ಗೋಯ್ತದೆ ಅಷ್ಟೇ.
ಹ್ಞೂ ಹ್ಞೂ
ಅಷ್ಟೇ ತಿನ್ನೋದು ನಾವು. ಅಗ್ಗೇನೋ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ತಿಂತಾಯಿದ್ದೀವಿ. ಅಗ್ದು ತಿನ್ಬೋದು,
ಹ್ಞೂ ಹ್ಞೂ ಅಗ್ಗಿಬೇಕು ಚೆನ್ನಾಗಿ.
ಅಗ್ಬಿಟ್ಟು ನುಂಗಬೇಕು.
ಹ್ಞೂ, ಜ್ಯೂಸ್ ಮಾಡಿಕೊಂಡು ಕುಡಿಬೋದು. ಫ್ರೂಟ್ಸ್ ತಿನ್ಬೇಕು ಚೆನ್ನಾಗಿ. ಏನೇನಿರುತ್ತೆ ಫ್ರೂಟ್ಸಲ್ಲಿ?
ಶಕ್ತಿ ಇರುತ್ತೆ, ನಾವು ದಪ್ಪ ಆಯ್ತೀವಿ. ಇಷ್ಟು ದಪ್ಪ ಇಷ್ಟು ದಪ್ಪ ಆಗುತ್ತೆ ಬಾಡಿಗೆ.
ಯಪ್ಪ,
ಆಮೇಲೆ ಜಾಸ್ತಿ ಊಟ ತಿಂದರೆ ಮಕ್ಕಳು ಇಷ್ಟು ದಪ್ಪ ಇಷ್ಟು ದಪ್ಪ ರಾವಣನ ಥರ ತ ಆಯ್ತತೆ ತಲೆ.
ಏನು ಮಗನೇ ತಿಂತಾ ಇರೋದು?
ಹ್ಞೂ ದ್ರಾಕ್ಷಿ
ಇದು ತಿಂದರೆ ಏನಾಗುತ್ತೆ?
ಇಮ್ಯುನಿಟಿ ಪವರ್ ಎಲ್ಲ ಇಂಪ್ರೂವ್ ಆಗುತ್ತೆ.
ಏನು
ಇಮ್ಯುನಿಟಿ ಪ್ರಮಾಣ ಎಲ್ಲ ಇಂಪ್ರೂವ್ ಆಗುತ್ತೆ.
ಏನಪ್ಪ?
ಇಮ್ಯುನಿಟಿ ಪ್ರಮಾಣ ಎಲ್ಲ ಇಂಪ್ರೂವ್ ಆಗುತ್ತೆ.
ಹೌದಾ? ಆಮೇಲೆ?
ಆಮೇಲೆ ಬುದ್ಧಿಗೆ ಇದೆ ಮೇನು.
ಹ್ಞೂ ಹ್ಞೂ ಇನ್ನೇನು ಇಂಪ್ರೂವ್ ಆಗುತ್ತೆ?
ತಲೆನೋವೆಲ್ಲ ಹೋಗುತ್ತೆ, ಮಂಡಿ ನೋವೆಲ್ಲ ಹೋಗುತ್ತೆ, ತಲೆಕಾಯಿ ಚಿಪ್ಪೆಲ್ಲ ಹೋಗುತ್ತೆ, ಆಮೇಲೆ ಬ್ರೆಡ್ ಎಲ್ಲ ಕಿತ್ಕೊಂಬರುತ್ತೆ, ಆಮೇಲೆ ಶಕ್ತಿ ಎಲ್ಲ ಕಿತ್ಕೊಂಬರುತ್ತೆ, ಆಮೇಲೆ ಬ್ರೆಡ್ ಎಲ್ಲ ಕಿತ್ಕೊಂಬರುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ಮಾಡಿ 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 ನಿಮಗೆ ಮೈಂಡ್ ಇಂಪ್ರೂವ್ ಆಗುತ್ತೆ, ಇಮ್ಯುನಿಟಿ ಪ್ರಮಾಣ ಇಂಪ್ರೂವ್ ಆಗುತ್ತೆ.
ಇನ್ನೇನು ಇಂಪ್ರೂವ್ ಆಗುತ್ತೆ? ಆಮೇಲೆ? ಹ್ಞೂ ಹ್ಞೂ ತುಂಬ ಚೆನ್ನಾಗಿ ಹೇಳಿದ್ರಿ, thank you.
ನಾನು
ಏನು ತಿಂತೀರ ತಕ್ಷ ಅದು?
ದ್ರಾಕ್ಷಿ
ದ್ರಾಕ್ಷಿ. ಯಾಕೆ ತಿನ್ಬೇಕು ಅದನ್ನು? ನಗಿಯುವಂತೆ ಹಂಗೆ ಬಾಯಲ್ಲಿ ಹಿಡ್ಕೊಂಡು ನಗ್ಬೇಡ, ಹೇಳು. ಆಮೇಲೆ ಇನ್ನೇನು ಇಂಪ್ರೂವ್ ಆಗುತ್ತೆ ಇದರಿಂದ?
ಹೊಟ್ಟೆ ನೋವೆಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ತಿಂದರೆ ಹುಳಿ ಹುಳಿ ಆಗುತ್ತೆ.
ಹ್ಞೂ ಹ್ಞೂ ಆವಾಗಲೇ ಹೇಳ್ದಲ್ಲ, ಏನು ಇಂಪ್ರೂವ್ ಆಗುತ್ತೆ?
ತಲೆ ಇಂಪ್ರೂವ್ ಆಗುತ್ತೆ.
ಅದಕ್ಕಿಂತ ಮುಂಚೆ ಹೇಳ್ದಲ್ಲ ಅದು?
ಮೈಂಡ್ ಇಂಪ್ರೂವ್ ಆಗುತ್ತೆ.
ಅದಕ್ಕಿಂತ ಮುಂಚೆ ಒಂದು ಹೇಳ್ದಲ್ಲ, ಅದೇನೋ ಇಂಪ್ರೂವ್ ಆಗುತ್ತೆ ಅಂದಲ್ಲ.
ಮೈಂಡ್ ಇಂಪ್ರೂವ್ ಆಗುತ್ತೆ.
ಅದಕ್ಕಿಂತ ಮುಂಚೆ ಏನೋ ಒಂದು ಹೇಳಿದೆ.
ಏನಿದೆ?
ಅದೇನೋ ಒಂದು ಇಂಪ್ರೂವ್ ಆಗುತ್ತೆ ಅಂದಲ್ಲ.
ಬ್ಲಡ್ ಇಂಪ್ರೂವ್ ಆಗುತ್ತೆ.
ಇನ್ನೊಂದು.
ಹ್ಞೂ ಹ್ಞೂ ನೀವು ಹಿಂಗೆ ನಮ್ಮಮ್ಮ ನಮ್ಮ ಫ್ರೆಂಡ್ಸ್ ಹಿಂಗೊಂದು ಇನ್ನೊಂದು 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 ಅಂದ್ಕೊಂಡು ಮುಟ್ಟಿದ್ರೆ ಆಮೇಲೆ ತಲೆನೋವು ಹೋಗುತ್ತೆ.
ಏನಿದು ತಿಂತಾ ಇರೋದು?
ದ್ರಾಕ್ಷಿ.
ಇಷ್ಟನಾ ನಿನಗೆ? ಇದನ್ನು ತಿಂದರೆ ಏನೇನು ಯೂಸ್ ಆಗುತ್ತೆ ಅಂತ ಗೊತ್ತಾ ನಿನಗೆ? ಚೆನ್ನಾಗಿ ತಿನ್ಬೇಕಂತ ಇದನ್ನು.
ದ್ರಾ ದ್ರಾಕ್ಷಿ ದ್ರಾಕ್ಷಿ ತಿಂದರೆ ಇಮ್ಯುನಿಟಿ ಪವರ್ ಎಲ್ಲ ಇಂಪ್ರೂವ್ ಆಗುತ್ತೆ.
ಏನು ಪವರು?
ಇಮ್ಯುನಿಟಿ ಪ್ರಮಾರ್.
ಹಾಂ.
ಇಮ್ಯುನಿಟಿ ಪ್ರಮಾರ್.
ಹಾಂ.
ಇಮ್ಯುನಿಟಿ ಪ್ರಮಾರ್.
ಹಾಂ ಹಾಂ.